Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಇದೆ. ಇಷ್ಟು ದಿನದಿಂದ ರೇಷನ್ ಕಾರ್ಡ್ ಬಿಟ್ಟಿಲ್ಲ, ರೇಷನ್ ಕಾರ್ಡ್ ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ದರು. ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ. ಅದು ಏನಪ್ಪ ಅಂದರೆ, ನಿನ್ನೆ ಹೊಸ ರೇಷನ್ ಕಾರ್ಡ್ ಬಿಟ್ಟಿದ್ದರು, APL ಬಿಟ್ಟಿದ್ದರು. ಇವತ್ತಿಂದು ಮತ್ತು ತಿದ್ದುಪಡಿ ಮತ್ತು ಹೆಸರು ಯಾರಾದರೂ ಡಿಲೀಟ್ ಮಾಡಿದ್ರೆ ಡಿಲೀಟ್ ಮಾಡಿಸ್ಕೋಬೋದು. ಯಾಕಂದರೆ ಆರನೇ ತಾರೀಕು, ಏಳನೇ ತಾರೀಕು ಸತತವಾಗಿ ಮೂರು ದಿನ ಇದೆ. ಯಾರಾದರೂ ಹೊಸ ರೇಷ ಅಪ್ಡೇಟ್ ಮಾಡಿರಿದ್ರೆ ಅಪ್ಡೇಟ್ ಮಾಡ್ಬೋದು, ಮತ್ತು ಸೇರ್ಪಡೆ ಇದ್ದರೆ ಸೇರ್ಪಡೆ ಮಾಡಿಸ್ಬೋದು, ಡಿಲೀಟ್ ಮಾಡಿರಿದ್ರೆ ಸೇ ಡಿಲೀಟ್ ಮಾಡಿಸ್ಬೋದು, ಮತ್ತು head of the family change ಮಾಡೋರಿದ್ದರೆ change ಮಾಡ್ಬೋದು. ಮತ್ತು ಆರು, ಏಳು, ಎಂಟನೇ ತಾರೀಕು ಇರುತ್ತೆ. ಅದು ಎಲ್ಲೆಲ್ಲಿ ಇರುತ್ತಪ್ಪ ಅಂದರೆ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ ಈ ಜಿಲ್ಲೆಗಳಲ್ಲಿ ಮತ್ತು ರಾಮನಗರ ಕೂಡ ಇದೆ. ಯಾರಾದರೂ ಮಾಡೋರಿದ್ದರೆ ಮಾಡ್ಬೋದು. ಇದರ ಅಪ್ಡೇಟ್ ಏನಪ್ಪ ಅಂದ್ರೆಗಿನ ಎಲ್ಲ ನೋಡಿರಿ. ನಿನ್ನೆ ಹೊಸ ರೇಷನ್ ಕಾರ್ಡ್ ಬಿಟ್ಟಿದ್ದರು. ತಿದ್ದುಪಡಿ ಇವತ್ತು, ನಾಳೆ, ನಾಡಿದ್ದು ಅಂದರೆ ಮೂರು ದಿನ ಇರುತ್ತೆ. ಅದು ಎಷ್ಟು ಗಂಟೆಯಲ್ಲಿದ್ದ ಅಂತಪ್ಪ ಅಂದರೆ ಒಂದು ಗಂಟೆಯಲ್ಲಿದ್ದ. ನೋಡಿರಿ, ನಿನ್ನೆ ಹೊಸ ರೇಷನ್ ಕಾರ್ಡ್ ಬಿಟ್ಟಿದ್ದರು. ಅಂದರೆ APL ಮತ್ತು BPL ಐದನೇ ತಾರೀಕು ಅಂದರೆ ಒಂದು ಗಂಟೆಲಿದ್ದ ನಾಲ್ಕು ಗಂಟೆವರೆಗಿತ್ತು. ಇವತ್ತು ಏನಪ್ಪ ಅಂದ್ರೆಗಿನ ಅಪ್ಡೇಟ್ ಅಂದರೆ ಹಳೆ ಹಳೆಯ ರೇಷನ್ ಕಾರ್ಡಲ್ಲಿ ಹೆಸರು ಸೇರ್ಪಡೆ ಮತ್ತು ಡಿಲೀಟ್ ಮಾಡಿರ್ಬೋದು. ಏನನ್ನ ಹೆಸರು ಚೇಂಜಸ್ ಇದ್ದರೆ ಹೆಸರು ಚೇಂಜಸ್ ಮಾಡ್ಬೋದು. ನಿನ್ನೆ, ನಾಳೆ, ನಾಳೆ ಕೂಡ ಇದೆ, ಇವತ್ತು ಕೂಡ ಇದೆ, ಮತ್ತು ಎಂಟನೇ ತಾರೀಕು ಕೂಡ ಇದೆ. ಅದು ಟೈಮಿಂಗ್ ಬಂದು ಮಧ್ಯಾಹ್ನ ಮಧ್ಯಾಹ್ನ ಒಂದು ಗಂಟೆಲಿದ್ದ ಸಾಯಂಕಾಲ ನಾಲ್ಕು ಗಂಟೆವರೆಗೆ. ಅದು ಸರ್ವರ್ ಇದ್ದರೆ ಇರ್ಬೋದು, ಇಲ್ಲಾಂದರೆ ಇರ್ಬೋದು. ನೀವೆಲ್ಲ ಡಾಕ್ಯುಮೆಂಟೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಸತತವಾಗಿ ಮೂರು ದಿನ ಇರುತ್ತೆ. ಅದು ಡಾಕ್ಯುಮೆಂಟ್ ಏನೇನು ಬೇಕಪ್ಪ ಅಂದ್ರೆಗಿನ ಆಧಾರ್ ಕಾರ್ಡ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಯಾರಾದರೂ ಸೇರ್ಪಡಿದ್ರೆ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು. ಆರು ವರ್ಷ ಮೇಲಿದ್ದರೆ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು. ಆರು ವರ್ಷ ಒಳಗಡೆ ಇದ್ದರೆ ಮಕ್ಕಳ್ದ ಇದ್ರೆಗಿನ ಬರ್ತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್, ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ ಬೇಕೇ ಬೇಕು. ಬಯೋಮೆಟ್ರಿಕ್ ಇದು ಎಲ್ಲೆಲ್ಲೆಲ್ಲಪ್ಪ ಅಂದ್ರೆಗಿನ ನಿಮ್ಮ ನಿಯರೆಸ್ಟ್ gramaone ಸೆಂಟ್ರ್ ಇರ್ತಾರೋ, ವಿಲೇಜ್ ಆದರೆ gramaone ಸೆಂಟ್ರು, ಮತ್ತು ಸಿಟಿಯಲ್ಲಾದರೆ karnatakaone karnatakaone ಆಗಿರ್ಬೋದು, ಮತ್ತು ಇದು karnatakaone, ಬೆಂಗಳೂರು ಒನ್ನು ಅಂತತ್ತಲ್ಲೇ ನೀವು ನಿಯರೆಸ್ಟ್ ಎಲ್ಲೆಲ್ಲಿದ್ರಿಗಿನ ಎಲ್ಲ ಬೇಗ ಮಾಡಿಕೊಂಡ್ರೆ ನಿಮಗೂ ಒಳ್ಳೆಯದಾಗಿರುತ್ತೆ. ಓಕೆ.